ಹೋಗಿ ಈ ಥರ ಗುಜಿರಿ ಶೋಕಿ ಎಲ್ಲ ಬಿಟ್ಟು ಏನೋ ಜೆಡ್ ಪಿ ಪ್ರೆಸಿಡೆಂಟು ಈ ಕೌನ್ಸ್ಲರು ಬಾಡಿಗಾರ್ಡು ಏನೋ ಫಾರ್ಚುನರ್ ಕಾರ್ ಇಟ್ಕೊಂಡು ಓಡಾಡ್ತಾನಲ್ಲ ಈ ಗುಜರಿ ಶೋಕಿ ಬಿಟ್ಟು ಕ ಕಾಸು ಕೊಟ್ಟಿದ್ದಾರಲ್ಲ ಒಂಬತ್ತು ಹತ್ತು ವರ್ಷದಿಂದೆ ಅವ್ರಿಗೋಗಿ ಕೊಟ್ಟು ಅವ್ರಿಗೆ ಕಾಲು ನಮಸ್ಕಾರ ಹಾಕೊಂಬರ ಕೇಳಿ ಅವ್ನು ಪುಣ್ಯ ನಾನು ನಿಮಗೆ ಮಾಧ್ಯಮದವ್ರಿಗೆಲ್ಲ ಆಹ್ವಾನ ಕೊಟ್ಟಿದ್ದೆ ಹನ್ನೆರಡು ಗಂಟೆಗೆ ಮತ್ತು ಯಾರು ಸಿ ಎಸ್ ವೆಂಕಟೇಶ್ ಅವ್ರಿಗೂ ಆಹ್ವಾನ ಕೊಟ್ಟಿದ್ದೆ ನಾನು ಇಲ್ದಾಗ ಊರದಲ್ಲಿ ಮತ್ತು ಸುಮ್ಮ ಸೋಮವಾರ ಸಾಯಂಕಾಲ ನನ್ನ ಮೇಲೆ ಆಪಾದನೆ ಮಾಡಿ ಹೋಗಿದ್ದರು ಅವರು ಮೂರು ಆಪಾದನೆ ಮಾಡಿದರು ಆ ಮೂರು ಆಪಾದನೂ ಸುಳ್ಳು ಅಂತ ನಾನು ಕರ್ಪೂರ ಹಚ್ಚಿ ನಾನು ಇದೇ ಹೇಳ್ತಾ ಇದ್ದೀನಿ ಒಂದು ಆಪಾದನೆ ಏನೋ ನಾನು ಮೂ ನಾನೇ ಮೂವತ್ತು ಲಕ್ಷ ಕೊಡಬೇಕು ಅನ್ನೋದಂತ ಹೇಳಿದ್ದ ನಾನು ನನಗೆ ನಾನು ಕೊಡಬೇಕಾಗಿರೋದನ್ನ ಅವ್ನು ಕೊಡಬೇಕಾಗಿರೋದು ಪತ್ರನ ನಿಮ್ಗೆ ಶೇರ್ ಮಾಡಿದ್ದೀನಿ ಈಗ ಆಲ್ರೆಡಿ ಇಬ್ಬರಿಗೆ ಶೇರ್ ಮಾಡಿದ್ದೀನಿ ಅವ್ನು ಎರಡು ಕೋಟಿ ನಲ್ವತ್ತು ಲಕ್ಷ ನನಗೆಲ್ಲ ಟೋಟಲ್ ಕೊಡಬೇಕಾಯಿತು ಒಂದೂವರೆ ಕೋಟಿ ಕೊಟ್ಟಿದ್ದ ತೊಂಬತ್ತೇಳು ಲಕ್ಷ ಬ್ಯಾಲೆನ್ಸ್ ಇತ್ತು ಎರಡು ಸಾವಿರದ ಹದಿನೇಳರಿಂದ ಅದರಿಂದ ಇವತ್ತುವರೆಗೂ ಬ್ಯಾಂಕ್ ಇಂಟ್ರೆಸ್ಟ್ ಆಗಲಿ ಲೆಕ್ಕ ಹಾಕಿದರೆ ಕರೆಕ್ಟಾಗಿ ಒಂದು ಕೋಟಿ ಎಪ್ಪತ್ತೈದು ಲಕ್ಷ ಅದರಲ್ಲಿ ಅನಂತರಾಮಯವರು ಎಂಬತ್ತು ಲಕ್ಷ ಕೊಟ್ಟಿದ್ದಾರೆ ಅದರಿಂದ ಇನ್ನು ಮಿಕ್ಕಿದ ಬ್ಯಾಲೆನ್ಸ್ ಅಮೌಂಟ್ ಅವ್ನು ನಾನು ಕೊಡಬೇಕು ಅಂತ ನಾನು ಕರ್ಪೂರಾಯಿಸ್ತಾ ಇದ್ದೀನಿ ಆಮೇಲೆ ಇನ್ನೊಂದು ಅವನಿಗೆ ಲೋನ್ ಮಾಡಿದಾಗ ನಾನು ಮೂವತ್ತು ಪರ್ಸೆಂಟ್ ಕಮಿಷನ್ ತಗೊಂಡಿದ್ದೀನಿ ಅಂತ ಹೇಳಿದ ನಾನು ಒಂದೇ ಒಂದು ನಾಯಾ ಪೈಸಾ ಏನಾದರೂ ಅನ್ನತ ಕಮಿಷನ್ ತಗೊಂಡಿದ್ದರೆ ಬೇರೆ ನಾನು ಶಿಕ್ಷೆ ಕೊಡಲಿ ಆಮೇಲೆ ನನ್ನನ್ನು ಕಲ್ಸಿದ ಸಸ್ಪೆಂಡ್ ಮಾಡಿದರು ಅಂತ ಹೇಳ ನಾನು ಎರಡು ಸಾವಿರದ ಹದಿನೇಳರಲ್ಲಿ ರಿಸೈನ್ ಮಾಡಿದ್ದೆ ಎರಡು ಸಾವಿರದ ಹದಿನೆಂಟರಲ್ಲಿ ಒಂದು ಲೋನ್ ಆಗಿರೋದು ಬೇಕಾದ್ರೆ ರೆಕಾರ್ಡ್ ಚೆಕ್ ಮಾಡ್ಕೊಳ್ಳಿ ಯಾವುದೇ ಕಾರಣಕ್ಕೂ ನಾನು ಯಾವುದೇ ರೀತಿಯಲ್ಲಿ ನಾನು ಬೇಕಾದರೆ ನಾನು ಎಮ್ ಡಿ ಹತ್ರ ಕರ್ಕೊಂಡು ಹೋಗ್ತೀನಿ ಬ್ಯಾಂಕ್ ಎಮ್ ಡಿ ಹತ್ತಿರ ಆರಾಮಾಗಿ ಧೈರ್ಯವಾಗಿ ಯಾರು ಬೇಕಾದ್ರೂ ಬರ್ಬೋದು ನಾನು ಮಾತಾಡ್ತೀನಿ ಅವ್ರನ್ನ ಕರೋ ಕರ್ಕೊಂಡು ಹೋಗ್ತೀನಿ ಅವ್ರು ಸತ್ಯಾಂಶ ಗೊತ್ತಾಗಲಿ ಆಮೇಲೆ ಇನ್ನೊಂದು ಈ ಬೇರೆ ರೀತಿಯಲ್ಲಿ ಈ ಗಾಂಡ ಏನೋ ಊರಲ್ಲಿ ಏನೇನೋ ಮಾತಾಡೋದು ನಮ್ಮೂರಲ್ಲೇ ಬಂದು ಅವನು ನನ್ನ ಮೇಲೇನೆ ಒಂದು ಆಪಾದನೆ ಮಾಡ್ತಾ ಇದ್ದಾನೆ ಅಂತಂದರೆ ಫಸ್ಟ್ ಅವನು ಇನ್ನೆಲೆ ಏನು ಅವನು ತಿಳ್ಕೊಳ್ರಿ ಫಸ್ಟು ಮಿಲಿಟ್ರಿ ಹೋಟ್ಲಿ ಇಟ್ಕೊಂಡಿದ್ದವನು ಮಿಲ್ಟ್ರಿ ಹೋಟ್ಲು ಇಟ್ಕೊಂಡ್ಬಂದು ಇಲ್ಲಿ ಬಂದು ಜನರಿಗೆ ಟೋಪಿ ಹಾಕಿ ಇವಾಗ ವಿಮ್ಗೆಲ್ಲ ಟೋಪಿ ಹಾಕಿದ್ದಾಯಿತು ಈಗ ನಮ್ಮೂರಿಗೆ ಟೋಪಿ ಹಾಕಕ್ಕೆ ಬಂದಿದ್ದಾನೆ ಆದರೆ ಜನಗಳ ಅರ್ಥ ಮಾಡ್ಕೊಬೇಕು ನಾನು ಅವನು ಅವನ ಥರ ಬೇರೆ ಅವ್ರ ಎಂಟಿ ಕೈಲಿ ಆ ಕರ್ಪೂರ ಕೊಟ್ಬಿಟ್ಟು ಅಲ್ಲಿ ನಾನು ಕರ್ಪೂರ ಹಚ್ತಾ ಇದ್ದೀನಿ ಅಂತಲ್ಲ ನಾನು ನಾನೇ ಇಟ್ಟು ಕರ್ಪೂರ ಹಚ್ತಾ ಇದ್ದೀನಿ ಅವನ ಎಲ್ಲ ಸತ್ಯಕ್ಕೆ ದೂರವಾದ ಮಾತುಗಳು ಅದೇನೋ ರೆಕಾರ್ಡ್ ಇದ್ದರೆ ತಗೊಂಬಂದಲಿ ನಾನು ಏನು ಹೇಳ್ಬೇಕು ದೇವ್ರಿಗೆ ಒಪ್ಪಿಸಿದ್ದೀನಿ ಈಗ ಆ ಭಗವಂತನೇ ಅವನು ನೋಡ್ಕೊಳ್ಳಲಿ ಇನ್ನು ಮುಂದೆ ಅವನ ಬಗ್ಗೆ ನಾನು ಎಲ್ಲೂ ಇಂಥ ಕೆಟ್ಟ ವ್ಯಕ್ತಿಗಳ ಬಗ್ಗೆ ನಾನು ಎಲ್ಲೂ ಕಮೆಂಟ್ ಮಾಡಲ್ಲ ಯಾಕಂದರೆ ಟೈಮ್ ವೇಸ್ಟು ಜನಗಳಿಗೂ ಟೈಮ್ ವೇಸ್ಟು ನನಗೂ ಟೈಮ್ ವೇಸ್ಟು ಆ ಸಮಯ ನನಗಿಲ್ಲ ಸರಿ ನಾನು ಸರ್ ನಾನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಅವನಿಗೆ ಹದಿನೇಳು ಜಿ ಪಿಯಲ್ಲಿ ಬಂದಾಗ ನಮ್ಮ ಅನಂತರಾಮಯ್ಯ ಅವರು ಕೇಳಿದಾಗ ನಾನು ದುಡ್ಡು ಕೊಟ್ಟಿದ್ದೆ ನಿಜ ಅದಕ್ಕೆ ಪತ್ರ ನಾನು ಶೇರ್ ಮಾಡಿದ್ದೀನಿ ಅವ್ನು ಸರ್ವೆ ನಂಬರ್ ಮುನ್ನೂರ ಹದಿನಾಲ್ಕು ನನಗೆ ಪೇಪರಲ್ಲಿ ಕೊಟ್ಟಿದ್ದ ಆ ದಾಖಲೆಯನ್ನು ಕೊಟ್ಟಿದ್ದೀನಿ ನಿಮಗೆ ಯಾಸ್ ಪರ್ ಬ್ಯಾಲೆನ್ಸ್ ಶೀಟ್ ಬ್ಯಾಂಡೇಜ್ಗೆ ಎಪ್ಪತ್ತೈದು ಸ ಎಪ್ಪತ್ತೈದು ಲಕ್ಷ ರೂಪಾಯಿ ಇವತ್ತೂ ಕೊಡಬೇಕು ಅವನು ಇದು ದಾ ಸಮೇತ ಹೇಳ್ತಾ ಇದ್ದೀನಿ ಅವನ ಹತ್ರ ಏನಾರ ಬೇರೆ ದಾಖಲೆಗಳಿದ್ದರೆ ಅವನ ಆಬ್ರ ಹೋಣ್ರು ಏನೇ ದಾಖಲೆ ಇದ್ರು ನೀವು ಪ್ರ ಪ್ರಸಾರ ಮಾಡಿ ನಾನು ನಿಮ್ಮ ಸ್ಟೇಟ್ ಆಫೀಸ್ಗೆ ಬಂದು ನಾನು ಸ್ಟೇಟ್ಮೆಂಟ್ ಕೊಡ್ತೀನಿ ಈಗ ಎಲೆಕ್ಷನ್ ಮುಗಿತು ಗೆದ್ದಿದ್ದಾರೆ ಅವರು ಯಾರು ಸರ್ ಕುತಂತ್ರ ರಾಜಕಾರಣಿ ಕುತಾಂತ್ರ ರಾಜಕಾರಣ ಇಡೀ ದೇವಸ್ಥಾನದಲ್ಲಿ ಕರ್ಕೊಂಬಂದು ನಮ್ಮೂರಿನ ಜನ ಕರ್ಕೊಂಬಂದು ಶಿವನ ದೇವಸ್ಥಾನದಲ್ಲಿ ಆಣೆ ಮಾಡಿದ್ದಾರೆ ಆದರೆ ಅದ್ರ ಬಗ್ಗೆ ಎಲೆಕ್ಷನ್ ಕಮಿಷನರ್ ಕ್ರಮ ತಗೋಬೇಕಾಗಿತ್ತು ನೋಡೋಣ ಈಗ ಅದೆಲ್ಲ ಗೊತ್ತಿರುತ್ತೆ ಎಲೆಕ್ಷನ್ ಕಮಿಷನರ್ಗೂ ಗೊತ್ತಿರುತ್ತೆ ಅವ್ನಿಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಎಲೆಕ್ಷನ್ ಕಮಿಷನರ್ ನಿರ್ಧಾರ ತಗೊಂಡು ಅವನಿಗೆ ಕೌನ್ಸಿಲರ್ ಇದನ್ನ ಕ್ಯಾನ್ಸಲ್ ಮಾಡಬೇಕು ಆ್ಯಕ್ಚುಲಿ ಅವ್ನು ಯಾಕಂದರೆ ಅದು ಆಣೆ ಪ್ರಮಾಣ ಮಾಡಿ ಓಟ್ ಹಾಕ್ಸ್ಕೊಳ್ಳೋವಂಥದ್ದು ಕಾನೂನು ಬಾಹಿರ ನಾವು ಎಲೆಕ್ಷನ್ ಮುಚ್ಚಿ ಎಲ್ಲರೂ ಮಾತಾಡಿದೀರಿ ಎಲ್ಲರೂ ಮಾಡಿದೀರಿ ಕಂಪ್ಲೇಂಟು ಮಾಡಿದ್ದಾರೆ ಸರ್ ಏನೇನು ಕಂಪ್ಲೇಂಟ್ ಮಾಡಿದ್ದಾರೆ ಚೆಕ್ ಮಾಡಿ ನೀವೇ ಎಲೆಕ್ಷನ್ ಕಮಿಷನ್ಗೆ ನಮ್ಮಿಂದ ಏನು ಕಂಪ್ಲೇಂಟ್ ಆಗಿದೆ ಏನೇನು ಗಿಫ್ಟ್ ಕೊಡೋದನ್ನ ಕಂಪ್ ಕಂಪ್ಲೇಂಟ್ ಮಾಡಿರೋದು ಎಲ್ಲ ಡಟಾಲ್ಸ್ ಇದೆ ಚೆಕ್ ಮಾಡಿ ನೀವು ನಾವು ಮಾಡಿದೀರಿ ಅದರಲ್ಲಿ ಅವನು ಸತ್ಯ ನೋಡಿ ನಾನು ಅನಂತರ ಕರ್ಕೊಂಡ್ ಬನ್ನಿ ಅಂತ ಹೇಳಿದ್ದೆ ಅವ್ನು ಕರ್ಕೊಂಡ್ಬರಕ್ಕೆ ಆಗೋ ಇಲ್ಲ ಅವ್ನ್ ಕೊಡೋದು ಇಲ್ಲ ಯಾಕಂದ್ರೆ ಅವನು ಟೋಪಿ ಮಾಸ್ಟ್ ಒಂದು ಕೊಡಬೇಕು ಅಂತ ಸ್ಟೇಟ್ಮೆಂಟ್ ಕೊಟ್ಟೋಗಿದ್ದೇನೆ ಅದಕ್ಕೆ ನಾನು ಈ ಕರ್ಪೂರ್ ಇದ್ದೀನಿ ನನಗೆ ಕೊಡಬೇಕು ಅವನು ಅಂತ ಅವ್ರ ಕಡೆ ಕೊಡಿಸಿದ್ದೀನಿ ಅವ್ರ ಅಕೌಂಟಲ್ಲಿ ಎಪ್ಪತ್ತೈದು ಲಕ್ಷ ಬ್ಯಾಲೆನ್ಸ್ ಇದೆ ಇನ್ನು ಅವನು ಅನಂತರಮಯ ಅವರಿಗೆ ಎಂಬತ್ತು ಲಕ್ಷ ಅವರು ವೆಂಕಟೇಶ್ ದೂರು ಅನ್ನೋದು ಕೊಟ್ಟಿದ್ದಾರೆ ಎಂಬತ್ತು ಲಕ್ಷ ಹೋಗಿ ಈ ಥರ ಗುಜರಿ ಶೋಕಿ ಎಲ್ಲ ಬಿಟ್ಟು ಏನೋ ಜೆಡ್ ಪಿ ಪ್ರೆಸಿಡೆಂಟು ಈ ಕೌನ್ಸ್ಲರು ಬಾಡಿಗಾರ್ಡು ಏನೋ ಫಾರ್ಚುನರ್ ಕಾರ್ ಇಟ್ಕೊಂಡು ಓಡಾಡ್ತಾನಲ್ಲ ಈ ಗುಜರಿ ಶೋಕಿ ಬಿಟ್ಟು ಕ ಕಾಸ್ ಕೊಟ್ಟಿದ್ದಾರಲ್ಲ ಒಂಬತ್ತು ಹತ್ತು ವರ್ಷದಿಂದೆ ಅವ್ರಿಗೆ ಹೋಗಿ ಕೊಟ್ಟು ಅವ್ರ ಕಾಲು ನಮಸ್ಕಾರ ಹಾಕೊಂಡ್ರೆ ಕೇಳಿ ಅವ್ರು ಪುಣ್ಯ ಅಟ್ಲೀಸ್ಟ್ ಚೇಂಜ್ ಆಗ್ತದೆ ನೆಕ್ಸ್ಟು ನಿಮಗೆ ಈಗ ಸೆವೆಂಟಿ ಫೈವ್ ಲ್ಯಾಕ್ಸು ಕಂಪ್ಲೇಂಟ್ ಏನಾದರೂ ಕೊಟ್ಟಿದ್ದೀರಾ ಸರ್ ನೀವು ಯಾವುದೇ ಕಂಪ್ಲೇಂಟ್ ಇಲ್ಲ ಬ್ಯಾಲೆನ್ಸ್ ಶೀಟಲ್ಲಿ ಕುದಿದೆ ಇನ್ನು ಮೇಲೆ ಬ್ಯಾಲೆನ್ಸ್ ಶೀಟಲ್ಲಿ ಕಾನೂನು ಮುಖಾಂತರವಾಗಿ ನಾನು ತಗೊಳ್ತೀನಿ ಥ್ಯಾಂಕ್ ಯು